ಕಾಲೇನಹಳ್ಳಿ ಅನ್ನೋ ಊರು. ಅಲ್ಲಿ ನಚಿಕೇತ ಅನ್ನೋ ಪುಟ್ಟ ಹುಡುಗ. ನಚಿಕೇತನ ವಯಸ್ಸು ತುಂಬಾ ಚಿಕ್ಕದು, ಆದರೆ ಅವನ ಆಸೆ ಆಕಾಂಕ್ಷೆಗಳು ಯಾವುದೂ ಚಿಕ್ಕದಾಗಿರಲಿಲ್ಲ. ಇಡೀ ಊರೇ ತಿರುಗಿ ನೋಡೋ ಹಾಗೆ ದೊಡ್ಡದಾಗಿ ಏನಾದರೂ ಮಾಡಬೇಕು ಅಂತ ಹಗಲು ರಾತ್ರಿ ಕಷ್ಟಪಡ್ತಿದ್ದ ಆ ಹುಡುಗ. ನಚಿಕೇತನಿಗೆ ಐದಾರು ವರ್ಷ ಇರುವಾಗಲೇ ಅವನ ತಂದೆ ತಾಯಿ ಇಬ್ಬರೂ ತೀರ್ಕೊಂಡ್ರು. ಹಿಂದು ಮುಂದು ಯಾರೂ ಇಲ್ಲದೆ ಇದ್ದಿದ್ರಿಂದ ಅವನ ಜೀವನದ ಕಂಪ್ಲೀಟ್ ಜವಾಬ್ದಾರಿ ಅವನ ಮೇಲೆ ಬಿತ್ತು. ಸಂಬಂಧಿಕರು ಕೂಡ ಹೇಗಿದೆಯಾ ಅಂತ ಕೇಳೋಕ್ಕೂ ಬರಲಿಲ್ಲ. ಇಷ್ಟೆಲ್ಲ ಆದರೂ ನಚಿಕೇತ ಸಹನೆ ಕಳ್ಕೊಳ್ಳಿಲ್ಲ. ಯಾವ ಊರು ಯಾವ ಜನ ಏನೂ ಇಲ್ಲದೆ ಇರೋ ನಚಿಕೇತನ ನೋಡಿದಾರೋ ಅದೇ ಊರು ಅದೇ ಜನ ದೊಡ್ಡದಾಗಿ ಬೆಳೆದು ನಿಲ್ಲೋ ನಚಿಕೇತನ ನೋಡ್ಬೇಕು ಅಂತ ಹಠ ತೊಟ್ಟು ನಿಷ್ಠೆಯಿಂದ ಜೀವನ ಸಾಗಿಸ್ತಿದ್ದ. ಅವನಿಗೆ ಇದನ್ನೇ ಮಾಡಬೇಕು ಅನ್ನೋ ಯಾವ ಐಡಿಯಾನೂ ಇರಲಿಲ್ಲ. ಒಟ್ನಲ್ಲಿ ಏನಾದರೂ ಒಂದು ಮಾಡಿ ಎಲ್ಲರ ಎದುರಿಗೆ ತಲೆ ಎತ್ತಿ ನಿಲ್ಲಬೇಕು ಅನ್ನೋ ಹಠ ಇತ್ತು. ಗಾರೆ ಕೆಲಸ, ಪೇಪರ್ ಹಾಕೋದು, ಹಾಲು ಮಾರೋದು ಎಲ್ಲ ಕೆಲಸಗಳನ್ನು ಮಾಡ್ದ. ಬಡತನ ಇದ್ರೂ ಪ್ರಾಮಾಣಿಕತೆಯಿಂದ ಜೀವನ ಸಾಗಿಸ್ತಿದ್ದ. ಒಮ್ಮೆ ಪಾಯ ತೆಗೆಯೋ ಕೆಲಸಕ್ಕೆ ಹೋದಾಗ ನೆಲ ಅಗಿಯೋ ಸಮಯದಲ್ಲಿ ಅಂಗೈ ಅಗಲದ ತಾಮ್ರದ ಪೆಟ್ಟಿಗೆ ನಚಿಕೇತನಿಗೆ ಸಿಗುತ್ತೆ. ಅದರೊಳಗೆ ಒಂದು ವಿಚಿತ್ರ ಆಕಾರದ ಕಲ್ಲಿರುತ್ತೆ. ಆ ಕಲ್ಲನ್ನು ನೋಡಿದ ನಚಿಕೇತನ ಮನಸ್ಸಿಗೆ ಅನಿಸುತ್ತೆ, ಇದು ಸಾಮಾನ್ಯವಾದ ಕಲ್ಲು ಅಲ್ಲ ಅಂತ. ಅದನ್ನು ಮನೆಗೆ ಕೊಂಡೊಯ್ತಾನೆ. ಅಲ್ಲಿಂದ ಬದಲಾಗುತ್ತೆ ನಚಿಕೇತನ ಕಾಲ. ಗಾರೆ ಕೆಲಸ ಮಾಡೋನು ಮೇಸ್ತ್ರಿ ಆಗ್ತಾನೆ. ಹಾಗೇ ರಿಯಲ್ ಎಸ್ಟೇಟ್ ಶುರು ಮಾಡ್ತಾನೆ. ದೊಡ್ಡ ಮಟ್ಟಕ್ಕೆ ಬೆಳಿತಾನೆ, ಸಾಕಷ್ಟು ದುಡ್ಡು ಮಾಡ್ತಾನೆ. ಕೊನೆಗೂ ಎಲ್ಲರೂ ತಿರುಗಿ ನೋಡೋ ಹಾಗಾಗ್ತಾನೆ. ಇಷ್ಟೆಲ್ಲ ಆದರೂ ಅವನ ಮನೆಯಲ್ಲಿದ್ದ ಕಲ್ಲನ್ನು ಮಾತ್ರ ಬಿಟ್ಟಿರಲಿಲ್ಲ. ಅದನ್ನ ದೇವರ ಮನೆಯಲ್ಲಿಟ್ಟು ಪೂಜಿಸ್ತಿದ್ದ ನಚಿಕೇತ. ಹೀಗೆ ಸಮಯ ಕಳೀತು. ಕಾಲೇನಹಳ್ಳಿ ಕೂಡ ಬದಲಾಗಿತ್ತು. ಒಮ್ಮೆ ನಚಿಕೇತನಿಗೆ ಶ್ವೇತಂಕ ಅನ್ನೋ ಹೆಸರಿಂದ ಒಂದು ಇನ್ವಿಟೇಷನ್ ಬಂತು. ಈ ಶ್ವೇತಂಕ ಅದ್ಭುತ ಸುಂದರಿ. ಆಕೆ ಎಷ್ಟು ಸುಂದರವಾಗಿದ್ಲು ಅಂದರೆ ಆಕೆನ ಯಾರೇ ಆಗಲಿ ಒಂದು ಸಲ ನೋಡಿದರೆ ಸಾಕು, ಅವಳು ಹುಚ್ಚನ್ನ ತಲೆಗೆ ಹಚ್ಕೊಳ್ಳೋಷ್ಟು ಸೌಂದರ್ಯ ಅವಳಲ್ಲಿತ್ತು. ಆಗರ್ಭ ಶ್ರೀಮಂತೆ. ಅಷ್ಟು ಸುಲಭಕ್ಕೆ ಅವಳು ಯಾರ ಕೈಗೂ ಸಿಗ್ತಿರ್ಲಿಲ್ಲ. ಅವಳಾಗೆ ಕರೆಸ್ಕೊಂಡ್ರೆ ಮಾತ್ರ ಅವಳನ್ನು ನೋಡೋಕೆ ಸಾಧ್ಯ. ಅವಳೊಂಥರ ಮಾಯಾಂಗಿನಿ. ಶ್ರೀಮಂತರು, ದೊಡ್ಡ ಮನುಷ್ಯರು, ಊರಲ್ಲಿ ಹೆಸರು ಮಾಡ್ದಂಥವ್ರನ್ನ ಅವಳಾಗೆ ಕರ್ಸ್ಕೋತಾಳೆ, ಸ್ನೇಹ ಬೆಳೆಸ್ತಾಳೆ, ಅವಳ ಕೆಲಸಗಳನ್ನು ಮಾಡಿಸ್ಕೋತಾಳೆ. ಕೊನೆಗೊಂದಿನ ಅವರಿಂದ ಏನೂ ಉಪಯೋಗ ಇಲ್ಲ ಅಂತ ಕಂಡ್ರೆ ತಾನಾಗೆ ದೂರ ಮಾಡ್ತಾಳೆ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಅವಳೊಂಥರ ಅಹಂಕಾರದ ಭೂತ. ನೋಡೋಕೆ ಅಪ್ಸರೆ, ಬೆನ್ನು ಬಿದ್ದರೆ ಪೆಡಂಭೂತ.
ಅಂಥ ಮಾಯಾಂಗಿನಿ ಶ್ವೇತಾಂಕನ ಪಾರ್ಟಿಗೆ ನಚಿಕೇತನಿಗೆ ಇನ್ವಿಟೇಷನ್ ಬಂದಿತ್ತು. ಹೋಗ್ಬೇಕಾ ಬೇಡವಾ ಅಂತ ನೂರು ಸಲ ಯೋಚನೆ ಮಾಡಿ ಕೊನೆಗೂ ಪಾರ್ಟಿಗೆ ಹೋದ ನಚಿಕೇತ. ಅಲ್ಲಿಂದ ಅವನ ಜೀವನಕ್ಕೆ ಅಹಂಕಾರ ಎಂಟ್ರಿ ಕೊಡ್ತು. ಯಾವಾಗ ಶ್ವೇತಂಕ ಪರಿಚಯ ಆಯಿತೋ ಅಲ್ಲಿಂದ ಅವನ ಸ್ವಭಾವ ಪೂರ್ತಿ ಬದಲಾಯಿತು. ಕೆಟ್ಟ ಅಭ್ಯಾಸಗಳು, ಕೆಟ್ಟ ಜನರ ಸಹವಾಸ, ಕೆಟ್ಟ ಕೆಟ್ಟ ಆಲೋಚನೆಗಳು ಹೆಚ್ಚಾಯಿತು. ಸೊಕ್ಕು, ಅಹಂಕಾರ, ಎಲ್ರ ಜೊತೆ ಜಗಳ ಆಡೋದು, ಪರಸ್ತ್ರೀಯರ ಸಹವಾಸ ಮಾಡೋದು, ಹೀಗೆ ಕೆಟ್ಟ ದಾರಿ ಹಿಡ್ದ ನಚಿಕೇತ. ಅವನಿಗೆ ಅಂಟಿದ್ದ ಅಹಂಕಾರದ ಭೂತ ಇಷ್ಟೆಲ್ಲ ಬದಲಾವಣೆ ತಂದಿತ್ತು ಅವನಲ್ಲಿ. ಯಾರು ಬುದ್ಧಿ ಹೇಳಿದ್ರೂ ಕೇಳೋ ಮನಸ್ಥಿತಿನೂ ಅವನಲ್ಲಿರಲಿಲ್ಲ. ಹೋಗ್ತಾ ಹೋಗ್ತಾ ಊರ್ನೋರೆಲ್ಲರನ್ನೂ ಎದುರಾಕೊಂಡ. ಹೀಗಿರುವಾಗ ಒಂದಿನ ಅವನ ಮನೆಯಲ್ಲಿದ್ದ ಅದೃಷ್ಟದ ಕಲ್ಲು ಇದ್ದಕ್ಕಿದ್ದಂತೆ ಕಾಣೆ ಆಯಿತು. ಆದರೆ ಅದ್ರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೇ ಇಲ್ಲ ನಚಿಕೇತ. ಹೇಗಿದ್ರೂ ನನ್ನ ಹತ್ರ ದುಡ್ಡಿದೆ, ಕಲ್ಲೇನು ಹ ವಜ್ರನೇ ಬೇಕಾದರೂ ಖರೀದಿ ಮಾಡ್ಬೋದು ಅಂತ ಸುಮ್ಮನಾದ. ಅದೃಷ್ಟದ ಕಲ್ಲು ಹೋಗಿದ್ದೇ ಹೋಗಿದ್ದು ಅವನ ಬಿಸ್ನೆಸ್ ಲಾಸ್ ಆಯಿತು. ಅವನ ಹಣ, ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡ. ಪೊಲೀಸು, ಕೋರ್ಟು, ಕಚೇರಿ ಅಂತೆಲ್ಲ ಸಮಸ್ಯೆಗಳು ಶುರುವಾದವು. ಒಟ್ನಲ್ಲಿ ನಚಿಕೇತ ತಾನು ಗಳಿಸಿದ್ದನ್ನೆಲ್ಲ ಕಳ್ಕೊಂಡು ಮತ್ತೆ ಸೊನ್ನೆಗೆ ಬಂದ. ಇದಕ್ಕೆಲ್ಲ ಕಾರಣ ಶ್ವೇತಂಕ ಅನ್ನೋ ಅಹಂಕಾರದ ಭೂತ. ನಚಿಕೇತ ಅಂತಲ್ಲ, ಯಾರೇ ಆಗಿರಲಿ, ಜೀವನದಲ್ಲಿ ಅಹಂಕಾರ ಅನ್ನೋದು ಬಂದರೆ ಎಲ್ಲವನ್ನು ಕಳ್ಕೊಂಡು ಸೊನ್ನೆಗೆ ಬರಬೇಕಾಗತ್ತೆ. ಇತ್ತೀಚೆಗಷ್ಟೇ ನಮ್ಮಲ್ಲಿ ಯಾರೂ ನಂಬೋಕಾಗದೇ ಇರೋ ಪ್ರಕರಣ ಒಂದು ನಡೀತು. ಚಾಲೆಂಜಿಂಗ್ ಸ್ಟಾರ್ Darshan ಅವರ ಮೇಲೆ ಬಂದಿರೋ ಕೊಲೆ ಆರೋಪ. ನಮ್ಮಲ್ಲಿ ಸಿನಿಮಾದವ್ರನ್ನ ಜನ ಪ್ರೀತಿಯಿಂದ ಕಾಣ್ತಾರೆ. ಅದೆಷ್ಟೋ ಜನರು ಸಿನಿಮಾದವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೋತಾರೆ. ಸಮಾಜಕ್ಕೆ ಮಾದರಿಯಾಗಿ ಇರಬೇಕಾದವರೇ ಹೀಗೆ ಮಾಡಿದ್ರೆ ಸಮಾಜದ ಕಥೆ ಏನು? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ನೇ ಆಗಲಿ, ಕಥೆಯಲ್ಲಿ ಬರೋ ನಚಿಕೇತನೇ ಆಗಲಿ, ಬೆಳೆಯೋವಾಗಿರೋ ಒಳ್ಳೆತನ ಬೆಳೆದ ಮೇಲೆ ಯಾಕಿರಲ್ಲ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್. ಸೆಲೆಬ್ರಿಟಿನೇ ಆಗಲಿ, ಕಾಮನ್ ಮ್ಯಾನೇ ಆಗಲಿ, ಮನುಷ್ಯನಿಗೆ ಜೀವನದಲ್ಲಿ ಬೆಳೆದಿದ್ದೀನಿ ಅನ್ನೋ ಅಮಲು ತಲೆಗೆ ಬರಬಾರ್ದು. ಶ್ವೇತಂಕ ಅನ್ನೋ ಅಮಲು ನಚಿಕೇತನ ತಲೆಗೆ ಏರಿದ್ದಕ್ಕೆ ನಚಿಕೇತ ಎಲ್ಲವನ್ನು ಕಳ್ಕೊಂಡು ಸೊನ್ನೆಗೆ ಬಂದಿದ್ದು. ನಮ್ಮಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಏನಂದರೆ, ಜೀವನದಲ್ಲಿ ಮನುಷ್ಯತ್ವ ಕಳ್ಕೋಬಾರ್ದು. ಮನುಷ್ಯತ್ವ ಕಳ್ಕೊಂಡಿದ್ದಕ್ಕೆ ರೇಣುಕಾ ಸ್ವಾಮಿ ಇನ್ನೊಂದು ಹೆಣ್ಣಿಗೆ ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದು, ಮನುಷ್ಯತ್ವ ಕಳ್ಕೊಂಡಿದ್ದಕ್ಕೆ Darshan ಕಾನೂನು ಕೈಗೆ ತಗೊಂಡಿದ್ದು, ಮನುಷ್ಯತ್ವ ಕಳ್ಕೊಂಡಿದ್ದಕ್ಕೆ ದರ್ಶನ್ನ ಸಹಚರರು ರೇಣುಕಾ ಸ್ವಾಮಿಗೆ ಹಿಂದೂ ಮುಂದೂ ನೋಡದೆ ಮನ್ಸಿಗೆ ಬಂದ ಹಾಗೆ ಹೊಡೆದಿದ್ದು. ಎಲ್ಲ ಸೆಲೆಬ್ರಿಟೀಸ್ಗೂ ಒಂದು ಕಿವಿ ಮಾತು, ಜನರ ಪ್ರೀತಿ ಅಭಿಮಾನ ನೆಲದೊಳಗೆ ಸಿಗೋ ಅದೃಷ್ಟದ ಕಲ್ಲಿದ್ದ ಹಾಗೆ, ಅದನ್ನು ದೇವ್ರ ಹಾಗೆ ಪೂಜಿಸಿ ಜೋಪಾನವಾಗಿ ಕಾಪಾಡ್ಕೋಬೇಕೇ ಹೊರತು ಯಾವುದೋ ಅಮಲಲ್ಲಿ ಅಹಂಕಾರ ತೋರಿಸಿ ಕಳ್ಕೋಬಾರ್ದು.